ಎಲ್ಲ ರೇಷ್ಮೆ ಒಳಗ್ ನೋಡಿ ಸ್ನೇಹಿತರೆ. ಓಕೆ, ರೇಷ್ಮೆ ಸಾಕಾಣಿಕೆ ಮಾಡೋರಿಗೆ
ರೂಪಾಯಿ ಎರಡು ಬರಲ್ರಿ, ಓನ್ಲಿ ನೂರಕ್ಕೊಂದು, ನೂರಲ್ಲಿ ಮೂರಲ್ಲಿ
ನೂರ್ ನೂರಕ್ಕೆ
ನಾಲ್ಕುನೂರು ರೂಪಾಯಿ ವಾಪಸ್, ನೂರಲ್ಲಿ ಮೂರು,
ಎಷ್ಟು? ನೂರಕ್ ಮೂರ್ ಅಂತ ನೋಡಿ ಸ್ನೇಹಿತರೆ.
ಓನ್ಲಿ ನೂರಕ್ ಮೂರು.
ಏನೂ ಆಗೋಂಗಿಲ್ಲ.
ಕವರ್ ಇಲ್ರಿ, ಹಗ್ಗ ಕಟ್ಕೊಡ್ರಿ. ಏ ಒಂದ್ ಹಗ್ಗ ಕಟ್ಕೊಡ ಮಾಮ. ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು.
ಹೆಂಗ್ರಿ?
ಹನ್ನೊಂದು ನೋಡ್ರಿ ಜೋಡಿ ಗ್ಯಾರह सौ
ಕಿತ್ನಾ? ಗ್ಯಾರह ಸौ ಜೋಡಿ,
ये साढ़े आठ सौ.
ಏ ಸಾಡೆ ಆಟ್ ಸौ. ನೋಡ್ರಿ, ಬಹಳ ಕಡಿಮೆ ಬೆಲೆಗೆ ಉತ್ತಮ ಸಾರಿ ಉತ್ತಮ ಕ್ವಾಲಿಟಿ ನೋಡ್ರಿ. ಮನೆ ಬಳಕೆ ವಸ್ತುಗಳನ್ನ ಹೆಚ್ಚಿಗೆ ಇಟ್ಟು ಬಿಟ್ಟಾರ ನೋಡ್ರಿ ಸ್ನೇಹಿತರ. ಎಲ್ಲಿ ಮಠ ಆಯ್ತು ನೋಡ್ರಿ ಇದು. ಇದ ಎಲ್ಲ ಬುಟ್ಟಿದ ಅಂಗಡಿಗಳು ಅದಾವ, ಅದ ಹೆಸರಷ್ಟು ಚೇಂಜ್ ನೋಡ್ರಿ. ಅದ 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 ಏನ್ ಪ್ರೈಸ್ ರೀ ಇದ? ರೇಟ್ ಏನ್ರಿ?
ಯಾವ
ಕಿತ್ನಾ ಪ್ರೈಸ್ ಕಿತ್ನಾ?
चार सौ रुपये फोर हंड्रेड,
ಸಾತ್ ಸौ ರೂಪಾಯಿ ಕೋ
चार सौ रुपये को जोड़ी.
ದೋ. ಏಳ್ನೂರು ರೂಪಾಯಿಗೆ ಎರಡು ನೋಡ್ರಿ. ಇವೆಲ್ಲ ಸಣ್ಣ ಸಣ್ಣ ಬುಟ್ಟಿ ಅದಾವ ನೋಡ್ರಿ ಸ್ನೇಹಿತರೆ. ರೇಟ್ ಹೆಂಗ್ರಿ? ಎಂಬತ್ತಕ್ಕೆ ಒಂದ. ಮಾರಾಕ್ ಬಂದಾರ ನೋಡ್ರಿ ಸ್ನೇಹಿತರ. ಇದು ಇದು ಇವೆಲ್ಲ street ನೋಡ್ರಿ, ಇವೆಲ್ಲ street ಒಳಗಿನ ಇವೆಲ್ಲ ಇಲ್ಲೇ ಏನೋ ಬಂದೈತ್ ನೋಡ್ರಿ. ಈ ತರ street ಒಳಗ್ ಮಾರಾಕ್ ಬಂದಾರ ನೋಡ್ರಿ.
ಬಂಗಾರ ಗುಂಗ್ರ.
Hubli ಹಾ ಹಾಕಿದ್ನಲ್ರಿ ಇವತ್ ಲಾಸ್ಟ್
ಲಾಸ್ಟ್ ಟೈಮ್ ಬಂದಿದ್ರಲ್ಲ ನೀವು Hubli ಯಲ್ಲಿ ವಿಡಿಯೋ ಮಾಡೋ ಇರಲ್ಲ ಅಂದ್ರೆ. ಹಾ, ಇವತ್ತು ಲಾಸ್ಟ್.
ನೋಡಿರ್ಲ ವಿಡಿಯೋ?
ನೋಡೇ ಇಲ್ಲ ನಾನು.
ಏ ಯೂಟ್ಯೂಬ್ ನಾಗ ಬಂದೈತ್ ನೋಡ್ರಿ, ಹಳಿಯಾಳ ಅಂತ ಹೊಡ್ರಿ, HALIYAL Betageri Vlog.
ಯೂಟ್ಯೂಬ್ ಏನೇ ಚಾನಲ್
ಅದ್ರ ಹಾಕಿದ್ನ ನಿಮ್ದ
ಅದೇ ನೀನ್ ನೀವು ಹಾಕಿರಿ ನನ್ಗೆ ಇದು ಅದು ನೀವು ಅದು ಹಾಕಿದ್ದು ವಿಡಿಯೋ ಹೆಸರೇನಾರ?
ನೀವು ಅದ Hubli market. ಹಾ, Hubli market ಹೊಡ್ರಿ ಬರ್ತೈತಿ.
Hubli market.
ಬರೇ Hubli market ಹೊಡ್ರಿ ಬರ್ತೈತಿ. ಹಳಿಯಾಳ Hubli market ಅಂತ ಹೊಡ್ರಿ ಬರ್ತೈತಿ ನೋಡಿ ಸ್ನೇಹಿತರೆ. ಈ ತರ ಬರ್ಣಿ ಅದ ನೋಡ್ರಿ, ಉಪ್ಪಿನಕಾಯಿ ಬರ್ಣಿ. ಪ್ರೈಸ್ ಏನ್ರಿ ಇದ?
ನೂರು ರೂಪಾಯಿ ರೀ.
ನೂರ್ ರೂಪಾಯಿ. ಉಪ್ಪಿನಕಾಯಿ ಬೆಸ್ಟ್ ಇದೆ.
ಉಪ್ಪಿನಕಾಯಿ ಖಾರ ಪುಡಿ ನೀರು ಇಡಂಗಿಲ್ಲ.
ಹಾ, ಇಡಂಗಿಲ್ಲ ಅದ.
ಫೈಲ್ ಬಂದಾವ ನೋಡ್ರಿ. ನೋಡ್ರಿ ಇಲ್ಲಿ ಬಟ್ಟೆಗಳೆಲ್ಲ ಬಂದಾವ. ಹೆಂಗ್ರಿ ಬಟ್ಟೆ ಪ್ರೈಸ್? ಹಾ, ಟೂ ಫಿಫ್ಟಿ ನೋಡ್ರಿ. ನಿಮಗೆ ಇದ್ರಗಿಂತ ಕಡಿಮೆ ಬೇಕಂದ್ರೆ Hubli ದರ್ಗದ ಬೈಲ್ ಶಾ ಬಜಾರ್. ಓಕೆ ಸ್ನೇಹಿತರೆ, ನೋಡ್ರಿ ಇಲ್ಲಿ ಎಲ್ಲ ಜನ ಬಹಳ ಚೀಪ್ ಅಂಡ್ ಬೆಸ್ಟ್ ತಗೊಳಕ್ತಾರ ನೋಡ್ರಿ. ಶೂ, ಚಪ್ಪಲ್ ಅಂಗಡಿ, ಚಪ್ಪಲ್ ಅಂಗಡಿ ನೋಡ್ರಿ. ಬರೀ ನೂರ ಐವತ್ತು ಅಂತ ನೋಡ್ರಿ. ಯಾವತ್ತು ಬರೀ ನೂರ ಐವತ್ತು. ಕೃಷಿ ಮೇಳ ಮಾರ್ಕೆಟ್ street, ಕೃಷಿ ಮೇಳ street ಮಾರ್ಕೆಟ್ ನೋಡ್ರಿ. ಇಲ್ಲಿ ಪರಸುಗಳು ಬಂದಾವ ನೋಡ್ರಿ. ಇಲ್ಲಿ ಬಾಳ ಕಡಿಮೆ ರೇಟಿಗೆನ ಇಟ್ಟಿರ್ತಾರ, ಬಾಳ ಕಡಿಮೆ ಕಡಿಮೆ ರೇಟಿಗೆ. ಹೋಮ್ ಡೆಕೋರ್ ವಸ್ತುಗಳು ಇಲ್ಲ ಐತ್ ನೋಡ್ರಿ. ಮಸಾಜರ್ ಹೆಂಗ್ರಿ massager price?
Thousand fifty.
Thousand fifty.
Quality ಇದೆ, ಏನು ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ.
Oh sorry, ಇರ್ಲಿ ಬಿಡಿ, ಇರ್ಲಿ
ಎಲ್ಲ ಕೈ ಕೊಡಿ, ತೋರಿಸ್ತೇನೆ. ವಿಡಿಯೋ ಮಾಡ್ತಾ ಇದ್ದೀರಾ.
ಸ್ನೇಹಿತರೆ. ಮಸಾಜ್ ಆಗತೈತ್ ನೋಡ್ರಿ. ನೋಡ್ರಿ ನೋಡ್ರಿ, ಅಡ್ಡಿ ಇಲ್ಲ ಒನ್ ತೌಸಂಡ್ ಅಂದ್ರ. ಇವೆಲ್ಲ ಡೆಕೋರೇಷನ್ ಸಾಮಾನ್ ನೋಡ್ರಿ. ಕ್ಯಾ ಬಾತೆ ನೋಡ್ರಿ. ನೋಡ್ರಿ ಇದು. ನಿ- ನಿನ್ನೆ ತಗೊಂಡೇನಿ, ನಿನ್ನೆ ಫಸ್ಟ್ ಫಸ್ಟ್ ಓಪನಿಂಗ್ ಇದೆ, ನಿನ್ನೆ ತಗೊಂಡೇನಿ ಅದೇ. ಓಕೆ ನೋಡ್ರಿ ಸ್ನೇಹಿತರೆ, ಹಿಂಗ್ ಬಟ್ಟೆಗಳೆಲ್ಲ ಮಾರಾಟ. ಚಾಚಾ ಕೆಸ ಹೆಂಗ್ರಿ ಇದೆ? ನೂರ ಐವತ್ತಕ್ಕೆ ಒಂದ್ ಪೀಸ್, ನೂರ ಐವತ್ತಕ್ಕೆ ಒಂದ್ ಪೀಸ್.
ನೂರು ರೂಪಾಯಿ ಒಂದು ಟುವಾಲ, ನೂರ ಐವತ್ತು ರೂಪಾಯಿ ನೈಟಿ.
ನೋಡಿ ಬಾಳ ಕಡಿಮೆ ರೇಟಿಗೆ ನೋಡಿ ಸ್ನೇಹಿತರೆ. Street ಕ್ಯಾ ಬಾತ್ ಹೈ. ನೋಡ್ರಿ ಇಲ್ಲಿ ಚಪ್ಪಲ್ಗಳು ಇಟ್ಟಾರ ನೋಡ್ರಿ,
ನೀಚೆ ನಾಲ್ಕುನೂರು ರೂಪಾಯಿ ಅಂತ ಚಲೋ ಕ್ವಾಲಿಟಿ.
ಚಪ್ಪಲ್ ಇಟ್ಟಾರ ನೋಡ್ರಿ. ನೋಡ್ರಿ ಡೈಲಿ ಯೂಸ್ ಮಾಡಕ್ ಯೂಸ್ ಮಾಡ್ಬೋದು ನೀವು. ನೋಡ್ರಿ ಇಲ್ಲಿ. ಜನ ನೋಡ್ರಿ ಇಲ್ಲಿ ಇಲ್ಲಿಂದ ಬಂದ್ ಮುಟ್ಟಿದ್ವಿ ಸ್ನೇಹಿತರೆ, ಹೆಚ್ಚು ಕಡಿಮೆ ಗೇಟಿನ ಸನಿಯಕ್ ಬಂದೇವಿ ಈಗ. ನೋಡ್ರಿ ಇಲ್ಲಿ ಆವಾಗ ನಾ ಹಿಂಗ್ ಹೋಗಿದ್ದಲ್ಲ ಅದ ಇದೆ ನೋಡ್ರಿ, ಹಿಂಗ್ ಹೋಗಿ ಹಿಂಗ್ ಬಂದಿದ್ದಲ್ಲ ಅದ ಇದೆ ನೋಡ್ರಿ. ಯಾ ಬಾತ್ ಹೈ ನೋಡ್ರಿ. ನೋಡ್ರಿ ಇವೆಲ್ಲ ಬ್ಯಾಗ್ಸ್ ಚಪ್ಪಲ್ಗಳು ನೋಡ್ರಿ, ಬಾಳ ಕಡಿಮೆ ರೇಟಿಗೆ ನೋಡ್ರಿ ಇವೆಲ್ಲ, ಅತಿ ಚೀಪ್ ಅಂಡ್ ಬೆಸ್ಟ್. ಬುಟ್ಟಿನೂ ಮಾರಾಕಿಟ್ಟಾರ ನೋಡ್ರಿ ಇಲ್ಲಿ. ಹೆಂಗ್ರಿ ಬುಟ್ಟಿ? ಅಲ್ಲ ರೇಟ್ ಹೆಂಗ್ರಿ? ನೂರ ಇಪ್ಪತ್ತು. ಓಕೆ, ವಿಡಿಯೋ ಮಾಡತ್ತೀನಿ. ನೂರ ಇಪ್ಪತ್ತು ಅಂತ ನೋಡಿ ಸ್ನೇಹಿತರೆ.
ಏನ್ರಿ ಇವ?
ಫೋಟೋ ರೀ.
ಬಸವಣ್ಣ ಫೋಟೋ ಬರೀ ನೂರು ರೂಪಾಯಿ.
ಹಾಂ ರೀ,
ಬುದ್ಧ, ಬಸವಣ್ಣ, ಅಂಬೇಡ್ಕರ್. ಓಕೆ, ಒಂದ ಕಾಂಬಿನೇಷನ್ ರೀ.
ಬೇರೆ ಬೇರೆ ಅದಾವ ರೀ.
ಮತ್ತೆ ಯಾವ್ದೈತಿ? ರಾಮ ಮಂದಿರ ಐತಿ. ಹ್ಮ್, ರಾಮ ಹಿಂಗೆ ಐತಿ.
ಹಾಂ,
ಮತ್ ಬರ್ದು ಮತ್ ಬರ್ದದ್ದು ಯಾವ ಅದಾವ್ರಿ?
ಹೌದಲ್ಲ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಐತಿ.
ಓಕೆ ನೋಡಿ ಸ್ನೇಹಿತರೆ, ಹಿಂಗ್ ಫೋಟೋಗಳ ನೂರು ರೂಪಾಯಿ ನೋಡ್ರಿ. ನೀವು ಮತ್ತೆ ಹೊಳ್ಳಿ ಇದನ್ನ ಏನ್ ಮಾಡೋ ಅವಶ್ಯಕತೆನೇ ಇಲ್ಲ.
ಬರೇ ನೂರು, ಬರೇ ನೂರು, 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 ನೂರು.
ನೋಡ್ರಿ
ಶರ್ಟ್ ಬಿಟ್ಟು ಅವೈಲೇಬಲ್ ಅದ.
ನೋಡ್ರಿ ಇಲ್ಲಿ ಶರ್ಟ್ ಪೀಸ್ ಹೆಂಗ್ರಿ ಇವ? ಹೆಂಗ್ರಿ?
ನೂರು ರೂಪಾಯಿ, ನೂರು ರೂಪಾಯಿ.
ಬರೀ ನೂರು ರೂಪಾಯಿ.
ಇದ್ರ ಬಿ ಆಯ್ತು ಚಾ ಬಜಾರ್.
ಏ ನೂರು ರೂಪಾಯಿ ಅಂತ ನೋಡಿ ಸ್ನೇಹಿತರೆ, ಯಾವ್ದು ಬೇಕಾ ತಗೋರಿ, ನೂರು ರೂಪಾಯಿ ಅಂತ ನೋಡ್ರಿ. ಓಕೆ, ಇವತ್ ಲಾಸ್ಟ್ ಲಾಸ್ಟ್ Hubli ಅವ್ರು ನೋಡಿ ಸ್ನೇಹಿತರೆ, ಅವ್ರು Hubli market ಹೋಗಿದ್ದೆಲ್ಲ, Hubli ಮುಗಿಸಿ ಇಲ್ಲಿ ಬಂದಿರ ಆಗ್ತಾರ. ಅಲ್ಲೋ ಅದಾವ ನೋಡ್ರಿ ಈಚೆ ಕಡೆ, ಅಲ್ಲೇನೋ ಅದಾವ ತಡ್ರಿ ನೋಡಿ ಬರೋಣ. ಬ್ಯಾಟ್ರಿ
ನಾನು ತಗೊಂಡ್
ಬ್ಯಾಟ್ರಿ ಲೈಟಿಂಗ್ ಎಲ್ಲ ಐತಾರ ನೋಡ್ರಿ. ಸರಿ,
ಏವ ನಾನು ಬಿಟ್ಬಿಟ್ಟು ಅಂತ
ಭಾಳ ಕಡಿಮೆ ರೇಟಿಗೆ. ಹೂವಿನ ಹೆಚ್ಚು ಬಂದಾವ, ಈ ಡೆಕೋರೇಷನ್ ಸಾಮಾನುಗಳು ಹೆಚ್ಚಿಗೆ ಬಂದಾವ. ಲೇಡೀಸ್ ಎಲ್ಲ ಸ್ವಲ್ಪ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗ್ ಕುಂತಾರ. ಅಲ್ಲೆಲ್ಲ ಎಂಟ್ರಿ ಮಾಡೋದೈತ್ ನೋಡ್ರಿ, ನೋಂದಣಿ ಕೇಂದ್ರ, ರಿಜಿಸ್ಟ್ರೇಷನ್ ಸೆಂಟರ್. ಇದೇನೈತಲ್ಲ, ಇದ ಮೇನ್ ಗೇಟ್ ನೋಡ್ರಿ. ಹಿಂಗೆಲ್ಲ ಹೂವಿಂದೆಲ್ಲ ಡೆಕೋರೇಷನ್ ಬಂದಾವ ನಿಮ್ಗೆ ನೋಡ್ರಿ. ಇದೆಲ್ಲ ನಿನ್ನೆ ಬ್ಲಾಕ್ ಆಗಿತ್ತು
ಏನ್ರಿ? ಇಲ್ಲ ಇಲ್ಲ,
ನೋಡ್ರಿ.
ತೌಸಂಡ್ ಸಿ ಸಿ ರೀ ಈಗೆಲ್ಲ.
ಕಾರ್ಗಳು ಬಂದಾವ ನೋಡ್ರಿ ಕೃಷಿ ಮೇಳದಾಗ ನೋಡ್ರಿ ಇಲ್ಲಿ. ಯಾ ಬಾತೆ, ಹೊಸ ಕಾರ ಇದು. ಸೆಕೆಂಡ್ ಹ್ಯಾಂಡ್ ಕಾರ್ ಅಂತ ವಿಡಿಯೋ ನೋಡಿ ಮಾತ್ರ ಅದೇ ರೇಟ್ ಕೇಳಿದ್ರಿ. ಹೊಸ ಬ್ರ್ಯಾಂಡ್ ಕಾರ್ ಇದು, ಶೋರೂಮ್ ಪ್ರೈಸ್ ನೋಡ್ರಿ.
ಹ್ಮ್
ನೋಡ್ರಿ ನೋಡ್ರಿ ಸ್ನೇಹಿತರೆ, ಈ ತರ ಐತ್ ನೋಡ್ರಿ. ಓಕೆ, ಓ ಮೈ ಗಾಡ್, ಇದು ಐತಲ್ಲ ಇಲ್ಲಿ ನೋಡ್ರಿ, ಹೊಸದ ರೈತರ ಮಿತ್ರ ನೋಡ್ರಿ. ಯಾ ಬಾತ್. ಏನ್ ಪ್ರೈಸ್ ಐತಿ ಸರ್ ಇದ? ಓಕೆ, ಪ್ರೈಸ್ ಯಾರಿದ್ದಂಗ ಕಾಣಿಸ್ತಲ್ಲ ನೋಡ್ರಿ. ಈ ತರ ಎಲ್ಲ ಶೋರೂಮ್. ನಂಬರ್ ಬರ್ಕೊಂಡ್ ಬಿಡ್ರಪ್ಪ.
ನೋಡಿ ಸ್ನೇಹಿತರೆ, ಹಿಂಗೈತಿ ಇದು.
ಕೇಳಿ ನಮ್ಮ ರೋಟ್ರಿ ಕೇಳಿ ಹೋಗ್ಲಿ.
ಫೋನ್ ನಂಬರ್ ಇರು ತೆಗೀರಿ ಇದ್ರಾಗ.
ಫೋನ್ ನಂಬರ್ ಇದೆ ಐತೆ.
ಓಕೆ ನೋಡಿ ಸ್ನೇಹಿತರೆ, ಯಾರಿಗಾರ ಬೇಕಂದ್ರ ಫೋನ್ ಮಾಡ್ರಿ. ಓಕೆ ಆಯ್ತು, ಹಾಕೇನೆ. ಓಕೆ, ಈ ತರ ಎಲ್ಲ ಪ್ರಾಡಕ್ಟ್ ಇರ್ತಾವ ನೋಡ್ರಿ ಇವ್ರ ಕಡೆ. ಡೆಲಿವರಿ ಕೊಡ್ತೀರಿ ನೀವು?
ಹಾ ರೀ.
ಓಕೆ, ಈ ತರ ಐತ್ ನೋಡ್ರಿ ಎಕ್ವಿಪ್ಮೆಂಟ್. ನಿಮ್ದ ನಿಮ್ದೇನ್ ಸರ್ ಇದು? ಎಲ್ಲ ಅದ ಸೇಮ್. ಓಕೆ ನೋಡ್ರಿ, ಯಾವ ಬಾತ್. ಇವೆಲ್ಲ ರೈತ ಹೊಲಕ್ಕ ಕೃಷಿಗೆ ಸಂಬಂಧಪಟ್ಟದ್ದು ನೋಡ್ರಿ ಇವೆಲ್ಲ. ನೋಡ್ರಿ ಇಲ್ಲಿ,
ಹಾ, ಅಲ್ಲ ಬಾ, ಒಳಕ್ ಬಾ, ಒಳಕ.
ನೋಡ್ರಿ ಇಲ್ಲಿ ಕೃಷಿ ಮೇಳ, ಕೃಷಿ ಮೇಳ ನೋಡ್ರಿ ಇಲ್ಲಿ. ಓಕೆ ಸ್ನೇಹಿತರೆ, ಈ ತರ ಐತಿ.
ಮಾರ್ಕೆಟ್ನಾಗ ಕೊಡ್ತಾರಂತ.
ಎಷ್ಟು ಪ್ರೈಸ್ ಇವ್ರ? ಪ್ರೈಸ್ ಏನ್ರಿ ಇದ ಇವ್ರ ಪ್ರೈಸ್? ಮಂಟಪಟ್ಟಿ ನೋಡ್ರಿ, ಪೈಪ್ ಗೀಪ್ ಲೀಕೇಜ್ ಆದ್ರ ಅದಕ್ಕೆ ಹಚ್ಚುದು. ನೋಡ್ರಿ, ಯಾವ್ದು ತಗೋರಿ ನೂರ. ಓಕೆ, ಯಾವ್ದು ತಗೋರಿ. ಇದೇನೈತಿ ಸೋಲಾರ್ ಲಾ ಇವು ಬಂದ ನೋಡ್ರಿ ಇಲ್ಲಿ, ಸೋಲಾರ್ ಲ್ಯಾಂಪ್. ಏನ್ ಪ್ರೈಸ್ ಸರ? ರೇಟ್ ಏನ್ರಿ? ರೇಟ್ ಫೈವ್ ಹಂಡ್ರೆಡ್, ಐದ್ನೂರು ರೂಪಾಯಿ ನೋಡಿ ಸ್ನೇಹಿತರೆ.
ಹಿಂದಿ ಹಿಂದಿ ಹಿಂದಿ.
ಕ್ಯಾ ಬಾತ್ ಹೈ. ನೋಡ್ರಿ, ಇವೆಲ್ಲ ಗ್ಯಾಸಿಂದ ಇದ್ ನೋಡ್ರಿ, ಗ್ಯಾಸ್ ಕಂಪ್ನಿ ಇರ್ತಾವ ಇಲ್ಲ ಗೊತ್ತಿಲ್ಲ, ಒಟ್ಟ ಒಂದಷ್ಟು ದಿನ ಬಂತ ಆಮೇಲೆ ಏನ್ ಹೇಳಕ್ ಬರಂಗಿಲ್ಲ ನೋಡ್ರಿ. ಎಲ್ಲ ಫುಡ್ ನೋಡ್ರಿ, ಫುಡ್ ಕಾರ್ನರ್. ಕ್ಯಾ ಬಾತ್ ಹೈ. ಗಾಳಿನ ಆಡಾಕತ್ತಿಲ್ಲ ಅಷ್ಟು ರಶ್ ಐತಿ. Dry gobi, dry gobi, dry gobi ನೋಡೋಣ, ಟೇಸ್ಟ್ ಮಾಡಿ. ಎಷ್ಟು ಪ್ಯಾಕೆಟ್ ಅಂದ್ರೆ ಹಿಂಗ ತಿನ್ಬಿಡುದ ಹೆಂಗ್ರಿ ಇದು?
ಅದನ್ನ ಕರ್ಸುದು ಅದನ್ನ ಈ ಹಿಟ್ಟಿನಾಗ
ನೀರ್ನಾಗ ಸಪ್ಪ ಇರ್ತೈತ್ರಿ, ಡ್ರೈ ಇರ್ತೈತಿ. ಅದನ್ನ ಆ ನೀರ್ನಾಗ ಕಲಿಸಿ.
ತಿನ್ರಿ.
ಹಾ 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 ಓ ಅಲ್ಲಿ ಮಾಡತಾರ ನೋಡ್ರಿ. ಆಗಿಂದಾಗ ಮಾಡ, ಆಗಿಂದಾಗ ತಿನ್ನೋದು. ಸ್ನೇಹಿತರ ನೋಡ್ರಿ, ಡ್ರೈ ಗೋಬಿ ಅಂತ ಟೇಸ್ಟ್ ಐತಿ. ತಗೋರಿ, ಇನ್ನೊಂದ್ ಸ್ಯಾಂಪಲ್ ಕೊಡ್ರಿ.
ವಾಶ್ ಮಾಡೋದು, ಮಿಕ್ಸ್ ಮಾಡೋದು, ಫ್ರೈ ಮಾಡೋದು.
ಓಕೆ, ಬಿಸಿ ನೀರಲ್ಲ
ಮೀಡಿಯಂ.
ಶಾಂಪಲ್ ಇನ್ನೊಂದು ಕೊಡ್ರಿ.
ಏನು ಬೇಡ, ಉಪ್ಪು ಖಾರ ಮಸಾಲೆ ಎಲ್ಲ.
ಎಲ್ಲ ರೆಡಿ ಇದೆ, ಬರೇ ಇದು ವಾಶ್ ಅಷ್ಟೇ ಮಾಡೋದು.
ಒಬ್ಬೊಬ್ರಿಗೆ ಒಂದೊಂದು ತಟ್ಟಿ ಕೊಡಲ್ಲ. ಆಯ್ತಾ? ತಗೊಂಡ್ರಿ. ರಾಗಿ ಪ್ರಸಾದ ನ್ಯಾಚುರಲ್.
ರಾಗಿ ಪಾಪಡ್ ನೋಡ್ರಿ,
ಅಕ್ಕಿ ತಿಂದವ ಅಕ್ಕಿ ಆದ, ರಾಗಿ ತಿಂದವ ಗಟ್ಟಿ ಆದ.
ರಾಗಿ ಪಾಪಡ್ ಅಂತ ನೋಡಿ ಸ್ನೇಹಿತರೆ,
ರಾಗಿಯಿಂದ ಮಾಡಿರೋದು ಸಿರಿಧಾನ್ಯ.
ರಾಗಿ ಪಾಪಡ್ ಅಂತ ನೋಡ್ರಿ. ಹಾ ಬಾತ್. ಹ್ಮ್ ಎಷ್ಟ್ರಿ ಸರ್ ಇದ? Three hundred. Charging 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 fan ನೋಡ್ರಿ, ಚಾರ್ಜಿಂಗ್ ಫ್ಯಾನ್ ಅಂತ ತ್ರೀ ಹಂಡ್ರೆಡ್ ಅಂತ ನೋಡ್ರಿ. ಹಾ ಬಾತ್.
ಕಾಲ, ಕೈಯ, ಕೋನ, ಬೆನ್ನ, ಮೊಣಕಾಲ, ಬಿದಿರು ಪೆಟ್ಟ, ಒಳಪೆಟ್ಟ, ಸೊಂಟ ನೋವು, ಮೀನದ ಪೆಟ್ಟ ಎಲ್ಲವೂ ಹೋಗ್ತದೆ. ಅರ್ಧ ವಾಟಿ ಎಲ್ಲ ಕೊಡ್ತೀವಿ.
ಈ ತರ ಆಯ್ತು ನೋಡಿ ಸ್ನೇಹಿತರೆ. ನೀರು ಇಳಾಗತ್ತಾವಪ್ಪ, ಗಾಳಿನೂ ಇಲ್ಲ ಸ್ನೇಹಿತರೆ ಇಲ್ಲಿ ಒಟ್ಟ. ಯಾ ಬಾತ್.
ನೋಡ್ರಿ ಈ ತರ ಎಲ್ಲ ಅದ್ಭುತವಾದದ್ದು ನಿಮಗೆಲ್ಲ ಸಿಗ್ತೈತೆ ನೋಡ್ರಿ. ನೋಡ್ರಿ ನೋಡ್ರಿ ಈ ತರ ಮ್ಯಾಂಗೋ, ಫ್ರೂಟಿ, ಪೇಡ ಎಲ್ಲ ನೋಡ್ರಿ. ನೋಡ್ರಿ ಬಾತ್ ನೋಡ್ರಿ ಸ್ನೇಹಿತರೆ, ಈ ತರ ಅದಾವ ನೋಡ್ರಿ. ಇಲ್ಲಿ ಬಂದು ನೀವು ವಿಸಿಟ್ ಮಾಡ್ರಿ, ಎಲ್ಲಾ ತರದ ನಿಮಗೆ ವಸ್ತುಗಳು ನೋಡಕ್ ಸಿಗ್ತಾವ. ಯಾ ಬಾತ್ ನೋಡ್ರಿ, ಅದ್ಭುತವಾದ ಐತ್ ನೋಡ್ರಿ ಸ್ನೇಹಿತರೆ. ನೋಡ್ರಿ ಇವೆಲ್ಲ ಔಷಧಗಳನ್ನ ಇಟ್ಟಾರ ನೋಡ್ರಿ ಇಲ್ಲಿ, ಎಲ್ಲಾ ಔಷಧಗಳು.
ಒಂದು ಮರಿ ಬರಲ್ಲ. ಯಾವಾಗ ಮರಿ ಬರ್ತಾವ ಗೊತ್ತನ್ರಿ? ಎರಡು ತಿಂಗಳು ಆದ ಬಳಿಕ. ಅವಾಗ ನೀವೇನಂತೀರಲ್ರಿ, ಆ ಮರ ಸಸಿ ಅಂತ ಕೊಟ್ಟಂತಲ್ಲ, ಮರಿನೇ ಬರವಲ್ತು. ಪರಿಸ್ಥಿತಿ ಹೆಂಗಿರ್ತಾವ ಅದೇ ಐತಿ.
ನೋಡ್ ಸ್ನೇಹಿತರೆ, ಈ ತರ ಜನ ಬರತಾರ ನಿಮಗ. ಇನ್ನು ಫುಲ್ ಗಿಚ್ ಐತಿ ಇದು. ಅಲ್ಲೇ ದೊಡ್ಡ ಸಾಮಾನುಗಳ್ದ ಏನೇನ್ ಅದಾವ ನೋಡ್ ಬರೋಂಬರ್ರಿ. ನೋಡ್ರಿ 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 ಇಲ್ಲಿ. ಈ ತರ ಎಲ್ಲ ಪಟಾಕ್ಷಿ, ಈ ತರ ಎಲ್ಲ Street ಇವತ್ ನಾವ್ ಹೆಂಗ್ರಿ ಇವ?
ನೂರು ರೂಪಾಯಿ ಎಂಟ, ನೂರು ರೂಪಾಯಿ ಎಂಟ
ಹಾ, ನೂರ್ ರೂಪಾಯಿಗ
ಎಂಟ.
ನೂರ್ ರೂಪಾಯಿಗ ಎಂಟ. ಯಾವ ಬಾತ್ ಹೈ, ಇಲ್ಲೆಲ್ಲ ಹಾಕಿರ್ತಾರ ನೋಡ್ರಿ ಇಲ್ಲಿ. ಅದ್ಭುತವಾದ ಮಾರ್ಕೆಟ್ ಸ್ನೇಹಿತರೆ. ನೀವು ಬಂದ್ರಿ ಅಂದ್ರ ಅತಿ ಕಡಿಮೆ ಬೆಲೆ ಒಳಗೆ ಇವನ್ನೆಲ್ಲ ತಗೋಬಹುದು ನೋಡ್ರಿ ಇಲ್ಲಿ. ಕೃಷಿ ಮೇಳ Dharwad ಹೆಂಗೈತಿ ನೋಡ್ರಿ, ಈ ತರ ಐತ್ ನೋಡ್ರಿ. ನೋಡ್ರಿ ನೋಡ್ರಿ,
ಮುನ್ನೂರ ಎರಡು ಬರ್ತೈತಿ, ಮುನ್ನೂರ ಮೂವತ್ತೇಳು ಬರ್ತೈತಿ, ಒಂದೂರ ನಲವತ್ತೈದು ಮೀಟರ್ ಹೊಳೆ ಬರ್ತದೆ.
ಇದ್ರ ಹೆಸರೇನು? ಯಾತ್ರಿ. ಸ್ಪೆಷಲ್ ಆಫರ್ ಎರಡ್ ಲಕ್ಷ ಹತ್ತು ಸಾವಿರ ಅಂತ ನೋಡ್ರಿ.
ಒಂಬತ್ತು
ಇದು ಮಲ್ಟಿ ಇದನ್ನ ಥೈಲ್ಯಾಂಡ್ನಾಗ ಅದಾವಲ್ಲ ಆ ತರ ರಿಕ್ಷಾ ನೋಡ್ರಿ. ಮೈಲೇಜ್ ಎಷ್ಟೈತ್ರಿ ಇದ?
ನಾಲ್ಕು ತಾಸು ಚಾರ್ಜ್ ಮಾಡಿ ನೂರ ಮೂವತ್ತು ಕಿಲೋಮೀಟರ್ ಕೊಡುತ್ತೆ.
ನಾಲ್ಕ್ ತಾಸ್ ಚಾರ್ಜ್ ಮಾಡಿದ್ರೆ ನೂರ ಮೂವತ್ ಕಿಲೋಮೀಟರ್.
ನೂರ ಮೂವತ್ತು ಕಿಲೋಮೀಟರ್.
ಓಕೆ, ಇದು ಬಾಡಿಗೆದು ಹೊಡ್ಯಾಕನು ಅಡ್ಡಿ ಇಲ್ಲ ಅಡ್ಡ ಇದು. ಓಕೆ ಓಕೆ, ಬ್ಯಾಟ್ರಿದ ಎಷ್ಟು ವರ್ಷ ವಾರಂಟಿ ಇರ್ತೈತ್ರಿ ಇದು? ಮೂರ್ ವರ್ಷ. ಬ್ಯಾಟ್ರಿಗೆ ಏನ್ ಪ್ರೈಸ್ ರೀ?
ನಲವತ್ತೈದು ಸಾವಿರ ಸರ್.
ಎರಡು ಎರಡು ಇರ್ತಾವೇನ್ರಿ? ಒಂದ್ ಎರಡು. ಓಕೆ ನೋಡಿ ಸ್ನೇಹಿತರೆ, ಈ ತರ ಐತ್ ನೋಡ್ರಿ Thailand rickshaw, Thailand rickshaw ನೋಡ್ರಿ ಇದು. ಡಾಕ್ಟರ್ ಅಂತ ಡಾಕ್ಟರ್ ನೋಡಿ ಸ್ನೇಹಿತರೆ, ಸಿದ್ದೇಶ್ವರ ಒಂದ್ ಲಕ್ಷ ಮೂವತ್ತೈದು ಸಾವಿರ, ಡಿಸ್ಕೌಂಟ್ ಆಗಿ ಒಂದ್ ಲಕ್ಷ ಹತ್ತು ಸಾವಿರ. ಭಾಳ ಡಿಸ್ಕೌಂಟ್ ಮಾಡ್ಯಾರ. ಕ್ಯಾ ಬಾತ್. ಇದು ಯಾವ ಮಿಷನ್ ಅಪ್ಪ ಇದು? ಗಿಚ್ಚಿ ಮಿಷನ್ ನೋಡ್ರಿ ಈ ತರ. ನೋಡ್ರಿ ಸ್ನೇಹಿತರೆ, ನೋಡ್ರಿ ಇಲ್ಲಿ ಎಲ್ಲ ರೈತರಿಗೆ ಸಂಬಂಧಪಟ್ಟಿದೆ ನೋಡ್ರಿ ಇವೆಲ್ಲ. ನೋಡ್ರಿ ನೋಡ್ರಿ ಯಾವ ತರ ಇದೆ. ಎರಡು ಅರವತ್ತೈದು. ಕ್ಯಾ ಬಾತ್ ಹೈ. ನೋಡ್ರಿ ಈ ತರ ಎಲ್ಲ ಎಲ್ಲ ಮಟೀರಿಯಲ್ಸ್ ಇಟ್ಟಾರ ನೋಡ್ರಿ ಸ್ನೇಹಿತರೆ ಇವೆಲ್ಲ ಅದ್ಭುತವಾಗಿದೆ. ನೀವು ಖುದ್ದಾಗಿ ಅವ್ರಿಗೆ ಫೋನ್ ಮಾಡಿ ನೀವು ಅವ್ರ ಶಾಪಿಗೆ ವಿಸಿಟ್ ಮಾಡಿದ್ರೆ ಅಂದ್ರೆ ಇನ್ನೂ ಡೀಟೇಲ್ ಎಲ್ಲ ಹೇಳ್ತಾರೆ ಸ್ನೇಹಿತರೆ ನಿಮ್ಗೆ. ನೋಡ್ರಿ ಈ ತರ ಎಲ್ಲ. ಓಕೆ ಓಕೆ ಹೇಳ್ರಿ. ಇಲ್ಲ ಏನೈತಿ ಭಾಳ ಕಡಿಮೆ ಬೆಲೆ ಕೊಟ್ರು ನೋಡ್ರಿ. ಹ್ಮ್ what is this? ಚಕ್ರ, ಚಕಡಿ ಗಾಲಿ. ಇವೆಲ್ಲ ಚಕಡಿ ಗಾಲಿ ನೋಡ್ರಿ. ಮೊದಲ ಇದು ಬರ್ದಿತ್ತ, ಈಗೆಲ್ಲ ಈಗ ನಾರ್ಮಲ್ ಇದು ಬರ್ತೈತಿ. ಪ್ರೈಸ್ ಏನ್ ಸರ್ ಇವು?
ಸರ್ ಇದು ಎಪ್ಪತ್ತೆರಡು ಸಾವಿರ,
ಎಪ್ಪತ್ತೆರಡು ಸಾವಿರ. ಓಕೆ
ಇದು ನಲವತ್ತೆಂಟು ಸಾವಿರ.
ಓಕೆ ಅದು ವೇಟ್ ಮೇಲೆ ಬರ್ತೈತೇನ್ರಿ?
ಹೌದು ಸರ್, ಗಾಡಿ ವೇಟ್ ಮೇಲೆ ಬರ್ತದೆ.
ಕೆಪಾಸಿಟಿ ಕೆಪಾಸಿಟಿ ಮೇಲೆ.
ಹೌದ್ರಿ, ಹದಿನೈದರಿಂದ ಮೂವತ್ತು ಎಚ್ ಪಿ ಒಳಗೆ ಬರ್ತದೆ ಸರ್.
ಓಕೆ
ಮೂವತ್ತರಿಂದ ನಲವತ್ತೆಂಟು ಎಚ್ ಪಿ ಮಟ ಇವು ಬರ್ತಾವ್ರಿ.
ಓಕೆ ಓಕೆ ಇದು ಕೆಪಾಸಿಟಿ ಇದು ಏನಂದ್ರೆ ಕ್ವಾಲಿಟಿ ಓಕೆ.
ಅವು ಎಂಬತ್ತೆರಡು ಸಾವಿರ ರೀ. ಕ್ವಾಲಿಟಿ ಹೌದು.
ಡಿಸ್ಕೌಂಟ್ ಮಾಡ್ತೀರಿ ಇನ್ನು? ಹಾ ಸ್ನೇಹಿತರೆ, ಡಿಸ್ಕೌಂಟ್ ಮಾಡ್ದಾರ ನೋಡ್ರಿ ಇನ್ನು. ನೋಡ್ರಿ, ರೊಟ್ಟಿ ಮೇಕಿಂಗ್ ಮಿಷನ್ ಅವ ಬಾಳ ಬಂದಾವ ಹೋಮ ಮತ್ತೆ ಇದಕ್ಕೆ ನೋಡ್ರಿ. ಮೇನ್ ರೊಟ್ಟಿ ಮಷಿನ್ ಹೆಚ್ಚು ಬಂದಾವ, ಬರೀ ಮೂವತ್ ಸಾವಿರ. ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ನೀವು ಮನೆಯೊಳಗ ಅಥವಾ ಸಣ್ಣ ಪುಟ್ಟ ಊರೊಳಗದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ನೋಡ್ರಿ. ಗಳೆ ಹೊಡಿಯೋ ಸಾಮಾನುಗಳು ಅವ ಇವ ಎಲ್ಲ ಅದಾವ. ನೋಡ್ರಿ ಇವೆಲ್ಲ ಅದ್ಭುತವಾದದ್ದು ನೋಡ್ರಿ ಸ್ನೇಹಿತರೆ. ನೋಡ್ರಿ ಇಲ್ಲಿ ಏ ಹಿಡಿತೇವ್ರಿ ನೋಡ್ರಿ. ರೈತರು ಬಂದಾರ ನೋಡ್ರಿ, ಇವ್ರ ಕಡೆ ನಾ ಕೇಳ್ತೇನೆ ಕೃಷಿ ಕೃಷಿ ಬಗ್ಗೆ, ಕೃಷಿ ಮೇಳದ ಬಗ್ಗೆ ನಿಮ್ಗೆ ಹೆಂಗ ಅನಿಸ್ತಾ, ಏನ್ ಅಭಿಪ್ರಾಯ? ಚಲೋ ಅನಿಸ್ತು, ಕೆಟ್ಟ ಅನಿಸ್ತು, ಇನ್ನ ನಿಮ್ಗ ಅನುಕೂಲ ಆಗೋಂಗ ಏನ್ರ ಐತು, ಅನಾನುಕೂಲ ಆಗೋಂಗ ಏನ್ರ ಐತು, ಯಾವ್ದೈತಿ?
ಏನ್ ಸರ, ರೈತರು ಎಲ್ಲಾರು ಇದನ್ನ ನೋಡಿ ಖುಷಿ ಪಟ್ರ.
ಹಾ ರೀ,
ನಮ್ಗ ಮತ್ತ ಒಳ್ಳೆ ಒಳ್ಳೆ ಇದು ಹೊಸ ಹೊಸ ಪ್ರಾಡಕ್ಟ್ಗಳು ಎಲ್ಲ ಸಿಗ್ತಾವ.
ಹೊಸ ಹೊಸ ಪ್ರಾಡಕ್ಟ್ಗಳು. ಹಾ,
ಇದರಿಂದ ಬಂದು ಹೋದ್ರಿಂದ ನಮ್ಗೆ ಅನುಕೂಲ ಆಗತ್ತೆ ರೈತರಿಗೆ.
ವರ್ಷ ವರ್ಷ ಇಡೋದ್ರಿ.
ವರ್ಷ ವರ್ಷ ಮತ್ತ ಹೊಸ ಹೊಸ ಟೆಕ್ನಾಲಜಿ ಬರ್ತಾವ.
ಈಗ ಮೂರ್ ನಾಲ್ಕು ದಿನ ಇಟ್ರೆ ಮುಂದಿನ ವರ್ಷ ಏಳು ದಿವಸ ಇಡುವಂಗ ನಿಮ್ಗ ಇದು ಇಂಪ್ರೂವ್ ಆಗ್ತೈತಿ.
ಹಾ, ಇನ್ನೂ ಆಲಿ ಅಂತ ಏಳು ದಿನ, ಇವತ್ತು ಇವತ್ತು ನಾಲ್ಕು ದಿವಸ ಐತಿ, ಮುಂದೆ ವರ್ಷ ಏಳು ದಿವಸ ಆಲಿ.
ಆಗ್ಲಿ, ಅದೇ ಮುಂದಿನ ವರ್ಷ ಏಳು ದಿವಸ ಆಗ್ಲಿ. ಓಕೆ,
ಹಿಂಗೆಲ್ಲ ನಾವು ರೈತರು ಇದನ್ನ ಮಾಡ್ತೀವಿ.
ಒಟ್ ನಿಮ್ಗೆ ಅನುಕೂಲ ಆಗೈತಿ.
ಇದರಿಂದ ಕೃಷಿ ಬಗ್ಗೆ ಬೇಕಾದ ಎಲ್ಲ ಮಾಹಿತಿಗಳನ್ನು, ನಾಲೆಜ್ಗಳನ್ನು
ನಾಲೆಜ್ ಎಲ್ಲ ಕೊಡ್ತಾರ. ಇದು ನಮ್ಮ ಉತ್ತರ ಕರ್ನಾಟಕದಾಗ ಮತ್ತೆ ಎಲ್ಲೂ ಇಲ್ಲ. ಧಾರವಾಡದಾಗ ಐತೆ, ವರ್ಷಕ್ಕೊಂದ್ಸಲ ಧಾರವಾಡದಾಗ, ಇಲ್ಲಿ ಎಲ್ಲೂ ಇಲ್ಲ.
ಮತ್ತೆ ಎಲ್ಲಿ ಇಲ್ಲ. ಇಡೀ ಕರ್ನಾಟಕದಲ್ಲಿ ಎಲ್ಲಿ ಸಿಗಲ್ಲ ಈ ತರ ಇದು. ಇಲ್ಲೆಲ್ಲ ಬಂದು ರೈತರು ಇದ್ರ ಉಪಯೋಗ ತಗೋಬೇಕಂತ,
ಹೆಚ್ಚಿನ ರೈತರು ಬಂದಾರ, ಬಸ್ ಬಸ್ ಮಾಡ್ಕೊಂಡ್ ಬಂದಾರ ಸ್ನೇಹಿತರು. ಬಸ್ಗಳದು ಮಾಡ್ಕೊಂಡ್ ಬಂದಾರ, ದೂರ ದೂರಿಂದ ಬರೋರು,
ಎಲ್ಲ ರೈತರು ಇದ್ರ ಉಪಯೋಗ ತಗೋಬೇಕಂತಂದು,
ಬಿಜಾಪುರ.
ದೂರಿಂದ ಬಂದಾರ, ಬಾಳ ದೂರಿಂದ ದೂರಿಂದ.
ಇಲ್ಲೆಲ್ಲ ರೈತರು ಉಪಯೋಗ ತಗೋಬೇಕಂತಂದು ಎಲ್ಲ ರೈತರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ನಿಮಗ ಮಟೀರಿಯಲ್ಸ್ ರೇಟ್ ಏನೈತೆ ಎಲ್ಲ ಕಡಿಮೆ ಅನ್ಸೈತಿ ಅನ್ಸೈತಿ.
ಕಡಿಮೆ ಅನ್ಸುತ್ತೆ, ಎಲ್ಲ ಸಬ್ಸಿಡಿಯಲ್ಲಿ ಸಿಗ್ತದೆ ಎಲ್ಲ.
ಡಿಸ್ಕೌಂಟ್ ಅನ್ಸೈತಿ.
ಡಿಸ್ಕೌಂಟ್ ಎಲ್ಲ ಸಬ್ಸಿಡಿಯಲ್ಲಿ, ಕ್ವಾಲಿಟಿನೂ ಎಲ್ಲ ಚೆನ್ನಾಗಿದಾವೆ.
ಕ್ವಾಲಿಟಿ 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 ಚಲೋ ಐತಿ.
ಈಗ
ರೇಟ ಕ್ವಾಲಿಟಿ ಎರಡು ಓಕೆ.
ಎರಡು ಬೇಕಿರಿ. ಈಗ ಒಂದ್ ಸಾಮಾನ್ ತಗೋಬೇಕಂದ್ರ ನಾವ್ ಅಲ್ಲಿ ಆ ಜಾಗಕ್ಕೆ ಹೋದ್ವಿ ಅಂದ್ರ ದುಬಾರಿ ಆಕ್ಕವು,
ದುಬಾರಿ ಹಾಕವ ಮತ್ ಖರ್ಚು ಹೆಚ್ಚಾಕೈತಿ.
ಖರ್ಚು ಹೆಚ್ಚಾಕತ್ರಿ. ಇಲ್ಲಿ ಬಂದ್ರೆ ಏನಾಗತ್ತೆ, ನಮ್ಗ ರೊಕ್ಕ ಉಳಿತಾವ ಇಲ್ಲಿ.
ಮತ್ತೆ ಇಲ್ಲಿ ಯಾರು ಡೂಪ್ಲಿಕೇಟ್ ಅಂತ ಅದು ಏನು ತರೋದನ್ನು ಇಲ್ಲ ಇಲ್ಲಿ. ಅದು ಎಲ್ಲ ಈಗ ನೋಡ್ರಿ, ಈಗ ನಾ ಎಲ್ಲಾ ಅಡ್ಡಾಡಿದ್ನಲ್ಲ, ರೈತರ ಸಾಮಾನು ಎಲ್ಲ ಬಾರಿ ಸ್ಟ್ಯಾಂಡರ್ಡ್ ಅದಾವ, ಎಲ್ಲಾ ಚಲೋ ಚಲೋ ಸ್ಟ್ಯಾಂಡರ್ಡ್ ಅದಾವ ಪೂರ್ತಿ. ಹಂಗ್ಮೇಲೆ ನಿಮ್ಗೆ ಏನ್ರ ಮತ್ತೆ ಯಾರಿಗಾರ ನಿಮ್ ಊರ್ನ್ಯಾಗ ಬೇಕಂತಂದ್ರುನು ಅವ್ರ ಇದಕ್ಕ ಅಂಗಡಿಗೆ ಹೋಗಿ ನೀವು ವಿಸಿಟ್ ಮಾಡ್ಬೋದು. ಹಂಗೂ ವ್ಯವಸ್ಥೆ ಐತೆ ಅವ್ರದ್ದು. ಎಲ್ಲ ಇದನ್ನ ಇಟ್ರ ನೋಡಿ ಸ್ನೇಹಿತರೆ, ಹಿಂಗ ಒಳ್ಳೇದ್ ಅನ್ಸತ್ತಂತ ಎಲ್ಲರಿಗೂ. ಮುಂದಿನ ವರ್ಷ ಏಳು ದಿನ ಆಗ್ಲಿ ಅಂತ ನಾವು ಕೇಳ್ಕೊಂತ.
ಹಾ,
ನಿಮ್ ಹೆಸರೇನ್ರಿ? ಯಾವ ಊರು?
ನಮ್ದು ಎತ್ತಿನಹಳ್ಳಿ, ಗದಗ ಡಿಸ್ಟಿಕ್.
ಬಾ ದೂರಿಂದ ಬಂದಿರಿ?
ಹಾ, ಬಾಳ ದೂರ.
ಹಾ ಹಾ
ನಮ್ಮ ಹೆಸರು ಯುವರಾಜ್ ಅಂತ್ರಿ.
ಯುವರಾಜ.
ಹಾ,
ಓಕೆ ಓಕೆ ಓಕೆ.
ಪ್ರಶಾಂತ್ ಗೌಡ ಆರ್ ಟಿ ಎಂ.
ನೋಡಿ ಸ್ನೇಹಿತರೆ, ಈ ತರದ್ದೆಲ್ಲ ಮಿಷನ್ಗಳೆಲ್ಲ ಇಟ್ಟಿರ್ತಾರೆ ನೋಡ್ರಿ. ಪ್ರೈಸ್ ನೋಡ್ರಿ, ಇವು ಎಲ್ಲ ಸೇಲ್ ಮಾಡಾಕ ಬಂದಿದ್ದು ನೋಡ್ರಿ. ಏನ್ ಪ್ರೈಸ್ ಸರ್ ಇವ?
ಇದು ಎಂಬತ್ತೆರಡು ಸಾವಿರ.
ಬೀಜ ಹಾಕೋದಿದ್ರೆ ಇಲ್ಲೇ, ಗೊಬ್ಬರ ಹಾಕೋದಿದ್ರೆ ಇಲ್ಲೇ. ಅದು ಬೀಜ ಗೊಬ್ಬರ. Okay, eighty two thousand. Okay, discount ಆಗ್ತೈತ್ರಿ. ಮತ್ತೆ ನಿಮ್ದು ಕಂಪನಿ ಇರೋದು
ಇಲ್ಲ ರೀ, ಇದು ಕಲಗಡಿ.
ಕಲ್ಗಟ್ಟಿಗೆ. ಓಕೆ ಓಕೆ.
ಹಿರೇಮನಹಳ್ಳಿ.
ಫೋನ್ ಗೀನ್ ಮಾಡಿದ್ರೆ ಫೋನ್ ಮಾಡಿ ಬರಾಕ ಅಡ್ಡಿಲ್ಲ. ಓಕೆ. ನೋಡಿ ಸ್ನೇಹಿತರೆ, ಹಿಂಗೈತಿ. ಹೆಂಗ್ರಿ ಕಂಬಳಿ?
Sir single double sir.
ಅಲ್ಲ, ಸಿಂಗಲ್ ಹೆಂಗ ಡಬಲ್ ಹೆಂಗ್ರಿ?
Sir single ಏಳ್ನೂರು ರೂಪಾಯಿ ಇದೆ, ಒಂಬೈನೂರು ರೂಪಾಯಿ ಇದೆ, ಹನ್ನೆರಡು ನೂರು ರೂಪಾಯಿ ಇದೆ ಡಬಲ್.
ಓಕೆ. ನೋಡಿ ಸ್ನೇಹಿತರೆ, ಕಂಬಳಿ ಅದು ಬೇಕಂದ್ರೆ ಇಲ್ಲಿ ಬರ್ರಿ, ಬೆಟ್ಟ ಆಗ್ರಿ. ಓಕೆ, ನೋಡ್ರಿ, ನಾವು ಕಡ್ಲಿ ತಗೊಂತಪ್ಪ ಬಳತಾದ. ಇವ್ ನೋಡಿ ಸ್ನೇಹಿತರೆ, ಎಲ್ಲ ರೈತರಿಗೆ ಸಂಬಂಧಪಟ್ಟದ್ದು. ಕ್ಯಾ ಬಾತ್ ಸ್ನೇಹಿತರೆ, ಹೆಂಗದ? ಒಂದ್ ಲಕ್ಷ ನಲವತ್ತೈದು ಸಾವಿರ ಆರ್ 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 ನೋಡಿ ಸ್ನೇಹಿತರೆ.
ಉಳಿದಿತ್ತಲ್ಲ ಅಂತ ಅವ್ರ ಮನಸ್ಸಿನ್ಯಾಗ ಮಲ್ಗಿರ್ಬೇಕ್ರಿ. ನೋಡ್ರಿ, ಹತ್ತು ಸಾವಿರ ರೂಪಾಯಿ ಆಫರ್ ಇರ್ತೈತಿ.
ಈ ಮಿಷಿನ್ ಹೆಂಗದ ನೋಡಿ ಸ್ನೇಹಿತರೆ. ಹ್ಮ್ ನೋಡ್ರಿ ನೋಡ್ರಿ, ಕ್ಯಾ ಬಾತ್ ನೋಡ್ರಿ.
ಏನ್ ಪ್ರೈಸ್ ಸರ್ ಇದು?
Sir, ninety eight lakhs.
Ninety eight lakhs. Discount ಆಗಿ
Sir, discount ಆಗಿ ninety eight sir, negotiable price, negotiable.
ಇದು ಇದನ್ನ ತಗೊಂಡ್ ಬಾಡಿಗೆ
Sir, ಇದು ಆಕ್ಚುಲಿ ಬಿಸ್ನೆಸ್ ಪರ್ಪಸ್ ಸರ್. ಇರುತ್ತೆ ಸರ್. ಅಂದ್ರೆ ಈಗ ಫಿಫ್ಟಿ acres, hundred acres,
ಸಾವಿರ ಎಕರೆ ಐದ್ನೂರ ಎಕರೆ ಇದ್ದವ್ರಿಗೆ ಉಪಯೋಗ ಆಗ್ತೈತಿ.
yes sir, fifty hundred acres ಇದ್ದವರಿಗೆ ಲೇಬರ್ ಶಾರ್ಟೇಜ್ ಇರೋದ್ರಿಂದ ನಿಮಗೆ
ಕೆಲಸ ಎಷ್ಟ್ ಎಷ್ಟ್ ಮಂದಿದ್ ಕೆಲಸ ಮಾಡ್ತೈತ್ರಿ ಇದು?
ಸರ್, ನಿಮಗೆ ಲೇಬರ್ ಗ್ಯಾಂಗ್ ಅಂದ್ರೆ ನಿಮಗೆ ಒಂದು ಇಪ್ಪತ್ತು ಜನ ಬಂದ್ರೆ ಒಂದು ದಿವಸಕ್ಕೆ ನಿಮಗೆ ಒಂದು ಹತ್ತರಿಂದ ಹದಿನೈದು ಟನ್ ಕಡಿಯುತ್ತೆ.
ಕಡಿತೈತಿ, ಕಡದ್ ಪೀಸ್ ಮಾಡಿ ಹಾಕ್ತೈತ್ರಿ.
ಇಲ್ಲ ಸರ್, ಲೇಬರ್ ನಾನು ಹೇಳ್ತಾ ಕಂಪ್ಯಾರಿಸನ್.
ಜಾ ಕಟಿಂಗ್ಸ್ ಕಟಿಂಗ್ಸ್ ಕಂಟಿಂಗ್ಸ್
ಎಸ್ ಸರ್, ಕಂಪ್ಯಾರಿಸನ್ ಅವರು ನಿಮಗೆ ಒಂದು ದಿವಸಕ್ಕೆ ಬಂದ್ರೆ ಹದಿನೈದು ಟನ್ ಕಡಿದ್ರೆ ಬಹಳ ಹೆಚ್ಚಾಯ್ತು, ಒಂದು ಇಪ್ಪತ್ತು ಜನ ಬಂದ್ರೆ.
ಇಪ್ಪತ್ ಜನ ಬಂದು
ಇದು ಬಂದ್ಬಿಟ್ಟು ನಿಮಗೆ ಒಂದು ಮಷಿನ್ ಬೆಳಗ್ಗೆಯಿಂದ ಸಾಯಂಕಾಲ ಒಂದು ಹತ್ತು ಗಂಟೆ ವರ್ಕ್ ಮಾಡಿದ್ರೆ ನೀವು ಒಂದು ನೂರ ಎಂಬತ್ತು ಟನ್ ಕಡಿಬಹುದು.
ಒಂದೂರ ಎಂಬತ್ತೆಂಟು ಕಡಿಬೋದು.
Yes sir, yes
ಆಮೇಲೆ ಇದಕ್ಕೆ ಏನ್ ಡೀಸೆಲ್ ರೀ?
sir. Diesel consumption ಬಂದು ನಮ್ಮ tank capacity two hundred twenty litres ಇದೆ.
ಕೆ ಎಂ ಪಿ ಎಲ್ ರೀ?
Sir, K M P L ಬಂದು ನಿಮಗೆ ಬಿಲೋ ಏಯ್ಟೀನ್ ಇದೆ.
ಅಂದ್ರೆ ಎಕರೆಗಟ್ಲೆ ಹಾಕ್ತೀರ ಇದನ್ನ?
ಹದಿನೆಂಟು ಹದಿನೆಂಟು ಮಟ ಕೊಡ್ತೈತ್ರಿ, ಹೆಚ್ಚು ಕಡಿಮೆ ಹದಿನೆಂಟು ಕೊಡ್ತೈತಿ.
Yes sir, below eighteen. Yes sir, yes.
ಎಕರೆ ತಾಸುಗಟ್ಲೆ
ಅಂದ್ರೆ ಡೀಸೆಲ್ ಅದ್ರ ಅದ್ರ ಕಾಸ್ಟ್ ಅದ್ರ ಕಾಸ್ಟ್ ಡೀಸೆಲ್ ಹೋಗ್ಬಾರ್ದು, ಅದ್ರ ಸಲುವಾಗಿ ಅಷ್ಟೇ ರೀ.
ಯಾವ್ದು ಸರ್?
ಈಗ
ಇಲ್ಲ ಇಲ್ಲ ಸರ್, ಅದನ್ನೇ ಹೇಳ್ತಾ ಇದ್ದೀನಲ್ಲ, ನೀವು ಕಂಪ್ಯಾರಿಸನ್ ಮಾಡಿದಾಗ.
ಎವರೇಜ್ ಚಲೋ ಐತಂದ್ರೆ ಎವರೇಜ್ ಚಲೋ ಐತಂತಂದ್ರೆ ಅದ ಅಲ್ಲಿ ಕವರ್ ಆಗ್ಬಿಡತ್ತ ಅದಕ್ಕೆ.
ಎಸ್ ಸರ್, ಇಲ್ಲ ಸರ್, ಅದು ಡಿಪೆಂಡ್ ಸರ್. ಮತ್ತೆ ನಿಮಗೆ ಟನ್ ಪರ್ ಇದು ಲೀಟರ್ಸ್ ಏನಿದೆಲ್ಲ ಆ, ಅದು ನಿಮಗೆ ಡಿಪೆಂಡ್ ಆಗುತ್ತೆ, ನೀವು ಯಾವ ಟೈಪ್ ಫೀಲ್ಡ್ ಚಾಯ್ಸ್ ಮಾಡ್ತೀರಿ.
ಆಮೇಲೆ ಇದಕ್ಕೆ ಎರಡ್ ಬ್ಲೂ ಎರಡ್ ಬ್ಲೂ ಹಾಕಕ್ ಬರ್ತೈತೋ ಏನ್?
Yes sir, compulsory.
ಎರಡ್ blue compulsory.
Yes sir, B S five engine.
B S six ಏನ್ರಿ ಇದು? B S five B S five ಹಾ ಹೌದು, ಬಿ ಎಸ್ ಫೋರ್ ದಿಂದ ಎಲ್ಲ ಎರಡ್ ಬ್ಲೂ ಬಂದವ್ರಿ, ಅದೇ ಕೇಳಿದೆ.
ಇಲ್ಲ sir, B S five ಇದೆ sir, B S five Cummins engine. Yes sir, yes.
ಅಂದ್ರ ಅಂದ್ರೆ ಎರಡರದು ಖರ್ಚು ತೆಗದ್ರೆ ಕರೆಕ್ಟ್ ಬರ್ಬೇಕಲ್ಲ ಲೆಕ್ಕ, ಆ ಲೆಕ್ಕ ಕೇಳಿದೆ ನಾ.
ಎಷ್ಟು ಸಾಲ ತಗೊಂತ?
ಬರುತ್ತೆ ಸರ್.
ಹೌದು
ಕಮರ್ಷಿಯಲ್ಗೋಸ್ಕರ ಅಂತೇಳಿ ಮಾಡಿರೋದು ಸರ್, ಕಮರ್ಷಿಯಲ್ ಕ್ರಾಪ್.
ಹಾ ಹಾ ಆಮೇಲೆ ಇದು ಬಾಡಿಗೆನೂ ಹೋಗ್ತೈತ್ರಿ ಆರಾಮ್ಸೆ.
Yes sir, ನಿಮಗೆ ಸರ್ ಫ್ಯಾಕ್ಟ್ರಿ ಅವರೇ ನಿಮಗೆ ಫೀಲ್ಡ್ ಅಲರ್ಟ್ ಮಾಡೋದು ಫ್ಯಾಕ್ಟ್ರಿ ಅವರೇ, ಪೇಮೆಂಟು ಫ್ಯಾಕ್ಟ್ರಿನೇ ಮಾಡ್ತಾ ಇದೆ.
ಹೌದ್ರಿ.
ಅಟ್ ಪ್ರೆಸೆಂಟ್ ಇದೇ ಮಾಡಲ್ ಮೇಲೆ ಶುಗರ್ ಕೇನ್ ಹಾರ್ವೆಸ್ಟರ್ಸ್ ನಡೀತಾ ಇದೆ.
ಆಮೇಲೆ ಇದು ಇದು ಟ್ರೈನಿಂಗ್ ಕೊಡ್ತೀರಿ?
ಎಸ್ ಸರ್, ನಾವು ಟ್ರೈನಿಂಗ್, ಆಪರೇಟರ್ ಟ್ರೈನಿಂಗ್ ನಾವು ಕೊಡ್ತೀವಿ
ಆಮೇಲೆ ಏನಾದ್ರು ಪ್ರಾಬ್ಲಮ್ ಆತಂದ್ರ ಬಂದು ಅಟೆಂಡ್ ಮಾಡ್ತೀರ?
ಸರ್. ಟೂ ಇಯರ್ಸ್ ವಾರಂಟಿ ಇದೆ. ಟೂ ಇಯರ್ಸ್ ಅಲ್ಲಿ ಸರ್ವಿಸ್ ಚಾರ್ಜ್ ಇರಲ್ಲ. ನಾವೇ ಫೀಲ್ಡಿಗೆ ಬಂದು ನಿಮಗೆ ಸರ್ವಿಸ್ ಸಪೋರ್ಟ್ ಕೊಡ್ತೀವಿ.
ಹಾ ರೀ.
After two years A M C basis ಮೇಲೆ ನಾವು ಸರ್ವಿಸ್ ಪ್ರೊವೈಡ್ ಮಾಡ್ತೀವಿ.
ಓಕೆ. ಆಮೇಲೆ ಇನ್ನೊಂದ್ರಿ, ನಾರ್ಮಲ್ ರೋಡ್ನಾಗ ಎಷ್ಟ್ ಸ್ಪೀಡ್ ಹೋಗ್ತೈತ್ರಿ ಇದು?
ಸರ್, ಇದು ಬಂದು ಪರ್ ಅವರ್ ನಿಮಗೆ fourteen to fifteen kilometers per hour.
ಅಂದ್ರೆ ಏನಾಗ್ತೈತಿ, ಕ್ಯಾರಿ ಈಗ ಏನಾರ ಆತಂದ್ರ ಶೋರೂಮ್ ಮಟ್ಟ ಕ್ಯಾರಿ ಮಾಡಕ್ ಆಗಲ್ಲ, ಗಾಡಿ ರನ್ ಮಾಡಕ್ ಆಗಲ್ಲ.
Yes sir.
ಅದು ಸ್ಪೀಡ್ ಕೇಳಿದೆ. ಟ್ರಕ್ ನಾಗ ಹಾಕೊಂಡ್ ಬಂದ್ ತಗೊಂಡ್ ಬರ್ಬೋದು ಅಥವಾ ಅಲ್ಲೇ ಬಂದು ಅಟೆಂಡ್ ಮಾಡ್ಬೋದು ನೀವು. ಮೇಜರ್ ಇದ್ರೆ ಟ್ರಕ್ ಒಳಗೆ ಲೋಡ್ ಮಾಡಿ ತಗೊಂಡ್ ಬರ್ಬೋದು,
Sir, ಇಲ್ಲ ಇಲ್ಲ ಸರ್, ನಾವು ಮ್ಯಾಕ್ಸಿಮಮ್ ಮೇಜರ್ ಇರಲಿ, ಮೈನರ್ ಇರಲಿ, ನಿಮಗೆ ಅಲ್ಲೇ.
ಅಲ್ಲೇ ಅಟೆಂಡ್ ಮಾಡ್ತೀರಿ.
Yes sir,
ಅಂದ್ರೆ ಸ್ಪಾಟಿಗೆ ಹೋಗಿ ನೀವು ಅಟೆಂಡ್ ಮಾಡ್ತೀರಿ.
yes ಸರ್. ಕೆಲವೊಂದು ಸ್ಪೇರ್ಸ್ ನಿಮಗೆ ಹೊರಗಡೆ ತಗೊಂಡೋಗಿ ರಿಪೇರ್ ಮಾಡುವಂತ ನಾವು ಡಿಟ್ಯಾಚ್ ಮಾಡಿ ನಿಮಗೆ ತಗೊಂಡೋಗಿ ವರ್ಕ್ಶಾಪ್ ಅಲ್ಲಿ ರೆಡಿ ಮಾಡಿಸಿ ವಾಪಸ್ ಫಿಟ್ ಮಾಡಿಸ್ತೀವಿ.
ಈಗ ಇದು ಪ್ರೈಸ್ ನಾರ್ಮಲ್ ಪ್ರೈಸ್ ಹೊರಗಡೆ ತಗೊಂಡ್ರೆ ಏನೈತಿ ರೇಟ್ ರೀ? ಒಂದು ಕೋಟಿ
ಸರ್, ಇದು ninety eight quotation value sir.
Last ಎಲ್ಲಾ ಕೂಡಿ ಒಂದ್ ಮಟ ಬರ್ತೈತೆ.
Ninety eight quote ಮಾಡ್ತಾರೆ ಸರ್. ಎಲ್ಲ ಅಂದ್ರೆ ಇದು ನಿಮಗೆ ಇದು ಟ್ಯಾಕ್ಸ್ ಸಪ್ರೇಟ್ ಆಗುತ್ತೆ.
ಒಟ್ ಎಲ್ಲ ಅದೆಲ್ಲ ಕೂಡಿ ಒಂದ್ ಮಟ ಬರ್ತೈತ್ರಿ.
ಸರ್, ಇದು ಆಕ್ಚುಲಿ ನೈಂಟಿ ಏಟ್ ಅಲ್ಲಿ ನಿಮಗೆ ಇನ್ಕ್ಲೂಡಿವ್ ಟ್ಯಾಕ್ಸ್ ಬರುತ್ತೆ, ಜಿ ಎಸ್ ಟಿ ಬರುತ್ತೆ.
ಕ್ಲಿಯರ್.
ಪ್ಲಸ್ ನಿಮಗೆ ಇದು ಏನಿದೆ, T D S separate, insurance separate, ಮತ್ತೆ R T O charges separate.
Subsidy ಯಾಕೆ?
ಅದೆಲ್ಲ ಅದ್ರಾಗ ಬಂತ್ರಿ.
ಸಬ್ಸಿಡಿ ರೀ? ಸಬ್ಸಿಡಿ ಎಷ್ಟೈತ್ರಿ?
ಆಮೇಲೆ
Sir, subsidy ಬಂದು ಗೌರ್ಮೆಂಟ್ ನಿಮಗೆ ತರ್ಟಿ ಏಟ್ ಲ್ಯಾಕ್ಸ್ ಕೊಡ್ತಾ ಇದೆ.
ಹಾಂ,
ಅದು ಬ್ಯಾಕ್ ಎಂಡ್ ಸಬ್ಸಿಡಿ ಆಗಿರೋದ್ರಿಂದ ನಿಮಗೆ ಡೈರೆಕ್ಟ್ ಬರುತ್ತೆ ಸರ್.
ನೀವು ಮಾಡ್ಕೊಡ್ತೀರ, ನಾವು ಮಾಡ್ಕೋಬೇಕ್ರ ಅದನ್ನ?
ಡಾಕ್ಯುಮೆಂಟ್ ಪ್ರೊಸೆಸ್ ಅಲ್ಲಿ ನಾವು ಹೆಲ್ಪ್ ಮಾಡ್ತೀವಿ, ಡಾಕ್ಯುಮೆಂಟೇಶನ್ ಪ್ರೊಸೆಸ್ ಅಲ್ಲಿ ನಾವು ಹೆಲ್ಪ್ ಮಾಡ್ತೀವಿ.
ಹಾಂ,
ಬಟ್ ಇದೇನಿದೆ, ಅದು ಲಾಟ್ರಿ ಸಿಸ್ಟಮ್ ಆಗಲಿ ಅಥವಾ list wise first come first serve ಆಗಲಿ, ಆ ಪ್ರೊಸೆಸ್ ಅಲ್ಲಿ ಡಿಸ್ಟ್ರಿಕ್ಟ್ಸ್
list ಹಾಂ
ಈಗ ಹಾ
ಕೊಡ್ತಾ ಇಲ್ಲ. ಆಲ್ ಓವರ್ ಇಂಡಿಯಾ ಇದು ಟನ್ನೇಜ್ ಬೇಸಿಸ್ ಮೇಲೆ ನಡೀತಾ ಇದೆ
ಹಾಂ,
ಹಾ ರೀ
ಸರ್, ಎಕರೆ ಬೇಸಿಸ್ ಮೇಲೆ ಇಲ್ಲ.
ಎಕರೆ
ಹಾ
ಪರ್ ಟನ್ ಬಂದು ಫೋರ್ ಹಂಡ್ರೆಡ್ ಇಂದ ಸಿಕ್ಸ್ ಹಂಡ್ರೆಡ್ ವರೆಗೂ ನಿಮಗೆ ವೇರಿ ಆಗ್ತಾ ಇದೆ.
ಹಾ ರೀ ಹಾ ಎಲ್ಲಾ ಖರ್ಚು ತೆಗೆದು ಎಷ್ಟು ಉಳಿಸ್ಬೋದ್ರಿ?
State by state six hundred ವರೆಗೂ ವೇರಿ ಆಗ್ತಾ
ಅಡ್ ಬ್ಲೂ ಡೀಸೆಲ್ ಎಲ್ಲ ತೆಗೆದು ಎಷ್ಟು ಉಳಿಸ್ಬೋದು?
ಸರ್. ನಿಮಗೆ two hundred and eighty rupees ವರೆಗೂ ಖರ್ಚು ಬರುತ್ತೆ. Two eighty sir, two fifty to two eighty, two fifty to two eighty sir.
ಅಷ್ಟ್ ಅಷ್ಟ್ ಬರ್ತೈತಿ. ಹಾ, ಅದ ಕೇಳಿದೆ ನಾ, ಅದನ್ನ ಕೇಳಿದೆ.
ಅದು ಏನಿದೆ ನಿಮಗೆ.
ಮಿನಿಮಮ್ ಹತ್ತು ಸಾವಿರ ಟನ್ನೇಜ್ ಕಡಿಬೇಕ್ರಿ ಮತ್ತೆ.
ಓಕೆ, ಆಮೇಲೆ ಯಾಕಂದ್ರೆ ಈಗ ಅಡ್ ಬ್ಲೂ ಒಂದೇ ಪ್ಲಸ್ ಆದಂಗ ಈಗ ಅದಕ್ಕೆ ಅಡ್ ಬ್ಲೂ ಒಂದ್ ಪ್ಲಸ್ ಆದಂಗ ಈಗ ಅದಕ್ಕೆ ಅಷ್ಟೇ ರೀ.
ಎಸ್ ಎಸ್ ಸರ್.
ಓಕೆ, ಮೂವತ್ತೆಂಟು ಲಕ್ಷನ ಬ್ಯಾಂಕ್ ಕೊಡ್ತೈತೆ ಅಂತ ನೋಡಿ. ಓಕೆ, ನೋಡಿ ಸ್ನೇಹಿತರೆ, ಹಿಂಗೈತಿ ಇದು. ಅದೇ ಸೇಮ್ ಮಿಷನ್ ಇದೆ, ಇದ್ರಾಗ ಇದ ಕಂಪ್ನಿ ಬೇರೆ, ಅದ ಕಂಪ್ನಿ ಬೇರೆ. ನೋಡ್ರಿ ಇಲ್ಲಿ ಒಂದ್ ಕೋಟಿ ರೂಪಾಯಿ ಮಿಷನ್ ನೋಡ್ರಿ, ಒಂದ್ ಕೋಟಿ ರೂಪಾಯಿ ಮಿಷನ್ ಹೆಂಗಿರ್ತೈತಿ ನೋಡ್ರಿ, ಹಿಂಗಿರ್ತೈತಿ ನೋಡ್ರಿ ಇಲ್ಲಿ.
ಇರಬೇಕು. ಇದರೊಂದಿಗೆ ಚಿಕ್ಕ ಮಕ್ಕಳನ್ನು ಎಲ್ಲೆಂದರಲ್ಲಿ ಕೈಬಿಡದೆ ನಿಮ್ಮ ಜೊತೆಗೇನೆ ಕರೆದುಕೊಂಡು ಓಡಾಡಬೇಕು. ಇದರ ಜೊತೆಗೆ ಯಾವುದೇ ಅಪರಿಚಿತ ಲಿಂಕ್ಗಳನ್ನು ಒತ್ತಿ ಅಪರಿಚಿತ ಆಪ್ಗಳನ್ನು ಡೌನ್ಲೋಡ್ ಮಾಡಿ ಸೈಬರ್ ವಂಚನೆಗೆ ಒಳಗಾಗಬೇಡಿ.